ನಿಮ್ನ ಮಸೂರಗಳಲ್ಲಿ ಪ್ರತಿಬಿಂಬಗಳ ಪ್ರತಿಬಿಂಬಗಳ ರಚನೆ. ಹೌದಾ? ವಸ್ತುವಿನ ಪ್ರತಿಬಿಂಬ ಸ್ವಭಾವ ಏನಾಗಿರ್ತದೆ? ನೇರ ಮತ್ತು ಮಿಥ್ಯ ಪ್ರತಿಬಿಂಬಗಳಾಗಿರ್ತವ. ವಸ್ತು ಎಲ್ಲಿ ಮಾಡದ? ಎಫ್ ಒನ್ ಅಂದ್ರ ಎಲ್ಲಿ ಮಾಡದ? ಹಿಂಭಾಗದಲ್ಲಿ. ಎಲ್ಲಿ?
ಹಿಂಭಾಗ.
ಮಸೂರದ ಹಿಂಭಾಗದಲ್ಲಿ ಮೂಡ್ಯಾವ, ಎಫ್ ಒನ್ ಅಲ್ಲಿ ಮೂಡ್ಯಾದ ಅಂತ ಹೇಳ್ತೀವಿ. ಹಾಗಾದ್ರೆ ಅದು ಏನ್ರಿ? ಅತಿ ಚಿಕ್ಕದ. ಅತಿ ಚಿಕ್ಕದಂದ್ರೆ ಏನ್ರಿ? ಚುಕ್ಕಿ ಎಷ್ಟೇ ಗಾತ್ರ. ಹಾಗಾದ್ರೆ ಇನ್ನೊಂದು ರೇಖಾ ನಕ್ಷೆಯನ್ನು ಹಾಕೋಣ ಅಂತ. ಎದ್ರದಪ್ಪ ಅಂದ್ರ ಇಲ್ಲಿ ಜಾಸ್ತಿ ಆಗಿ ಬರೋದಿಲ್ರಿ. ಇಲ್ಲಿ ಎಲ್ಲಿ ಪೀನ ನಿಮ್ನ ಮಸೂರದಲ್ಲಿ ಜಾಸ್ತಿಯಾಗಿ ರೇಖಾ ನಕ್ಷೆಗಳು ಬರೋದಿಲ್ಲ. ಯಾವಾಗ್ಲೂ ಇದ್ರ ಗಾತ್ರ ಏನಾಗಿರ್ತಂದ್ರ ಚಿಕ್ಕದಾಗಿರ್ತದೆ. ಎಕ್ಸ್ ಡ್ಯಾಶ್ ಎಕ್ಸ್ ದೃಕ್ ಕೇಂದ್ರ C one F one C ಇದು sir F two C two two F two two F one two F one. ಹೌದಾ? ಈಗ ಏನ್ ಮಾಡ್ತಾ ಇದ್ದಾನೆ? ವಸ್ತುವನ್ನ ಸೀನ ಹಿಂದೆ ಇಡ್ತಾ ಇದ್ದಾನೆ. ಅಂದ್ರೆ ಯಾವ ವಸ್ತು ಎಲ್ಲಿ ಇಡ್ಬೇಕಂತ ಹೇಳಿದೀನಿ? ಮೊಸರಾಗಿರ್ಲಿ ಅಥವಾ ದರ್ಪಣ ಆಗಿರ್ಲಿ, ರೂಲ್ ಒಂದೇ ಇರ್ತದ್ರಿ. ರೂಲ್ ಏನಾಗಿರ್ತದ? ಒಂದೇ ಆಗಿರುತ್ತೆ. ಎಲ್ಲಿ ಇಡ್ಬೇಕು ಯಾವಾಗ್ಲೂ? ಯಾವ್ದ್ರಲ್ಲಿ? ಮೊಸರಾಗಿರ್ಲಿ ಅಥವಾ ದರ್ಪಣ ಆಗಿರ್ಲಿ, ಎಲ್ಲಿ ಇಡ್ಬೇಕ್ರಿ? ಎಡಭಾಗದಲ್ಲೇ ಇಡ್ಬೇಕು. ಅವ್ರ ರೂಲ್ ಯಾವ್ರಿ? ಅವ್ರ ರೂಲ್ಸ್ಗಳು ಚೇಂಜ್ ಮಾಡಕ್ ಬರಲ್ಲ, ಹೌದಿಲ್ಲ? ಅದಕ್ಕೋಸ್ಕರ ನೋಡ್ರಿ ಕವಿತಾಬಾಯಿ, ನೋಡಿ ಇಲ್ಲಿ ಎಲ್ಲಿ ಇಡ್ತಾ ಇದೀನಿ ವಸ್ತು? ಸೀನಾ ಹಿಂದೆ ಇಡ್ತಾ ಇದೀನಿ, ಸೀನಾ ಹಿಂದೆ ಇಡ್ತಾ ಇದೀನಿ. ಸೀನಾ ಹಿಂದೆ ಇಟ್ಟಂತ ವಸ್ತುವಿನ ಬೆಳಕಿನ ಕಿರಣ ಎದ್ರ ಮೂಲಕ ಹಾಯಿಸ್ತಾ ಇದೀನಿ? ಒಂದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹಾಯಿಸ್ತಾ ಇದೀನಿ. ಎದಕ್ಕ? ಮಸೂರಕ್ಕೆ. ಯಾವ ಮಸೂರ? ನಿಮ್ನ ಮಸೂರ. ಹಾಯಿಸಂತ ಬೆಳಕಿನ ಕಿರಣ ಏನಿರ್ತದ? ನೇರವಾಗಿ ಹಾಯ್ದು ಹೋಗಿರ್ತದ ಅಂತ ಹೇಳ್ತಿರ್ತೀವಿ. ಎಲ್ಲಿ ಕೂಡಿದಂತ? ಸಂಗಮ ಬಿಂದುವಿನಲ್ಲಿ ಕೂಡಿದಂತೆ, ಭಾಸವಾದಂತೆ, ಹೌದಾ? ಬಾಗಿದಂತೆ ಅಂತ ಹೇಳ್ತಿರ್ತೀವಿ. ಹಾಗಾದ್ರ ಇನ್ನೊಂದು ಎದ್ರ ಮೂಲಕ ಹಾಯಿಸ್ತಾ ಇದೀನಿ? ಇನ್ನೊಂದು ಎದ್ರ ಮೂಲಕ ಹಾಯಿಸ್ತಾ ಇದೀನಿ? ದೃಕ್ಕು ಕೇಂದ್ರದ ಮೂಲಕ ಹಾಯಿಸ್ತಾ ಇದೀನಿ. ದೃಕ್ಕು ಕೇಂದ್ರದ ಮೂಲಕ ಹಾಯಿಸಿದಂತ ಬೆಳಕಿನ ಕಿರಣ ಯಾವಾಗಲೂ ಏನಾಗಲ್ಲ, ಬಾಗಲ್ಲ, ಭಾಸವಾಗಲ್ಲ, ಏನೂ ಆಗೋದಿಲ್ಲ. ಅದ್ರಗೋಸ್ಕರ ಅದರ ಸ- ಅದರ ರೂಪದಲ್ಲೇ ಸರಳ ರೇಖಾಗತ್ತಲ್ಲೇ ಹಾಯ್ದು ಹೋಗ್ತದ ಅಂತ ಹೇಳ್ತಿರ್ತೀವಿ. ಹಾಗಾದ್ರೆ ಎಲ್ಲಿ ಮೂಡದ ವಸ್ತು?
ವಸ್ತುವಿನ ಸ್ಥಾನ ಎಲ್ಲದ್ರಿ? ಮಸೂರದ ಎಡಭಾಗದಲ್ಲಿ, ಮಸೂರದ ಹಿಂಭಾಗದಲ್ಲಿ ಎಫ್ ಮತ್ತು ಎಫ್ ಮತ್ತು ಓ ಅಂದ್ರೆ ಏನು? ವಸ್ತುವಿನ ಪ್ರತಿಬಿಂಬದ ಸ್ಥಾನ ಎಲ್ಲದ್ರಿ? ಎಫ್ ಒನ್ ಮತ್ತು ದೃಕ್ ಕೇಂದ್ರಗಳ ನಡುವೆ, ದೃಕ್ ಕೇಂದ್ರಗಳ ನಡುವೆ. ವಸ್ತುವಿನ ಅಷ್ಟೇ ಕಾಣುತ್ತನ್ರಿ ಇದು ಗಾತ್ರ? ಹಾ, ವಸ್ತುವಿನ ಪ್ರತಿಬಿಂಬದ ಗಾತ್ರ, ವಸ್ತುವಿನ ಪ್ರತಿಬಿಂಬದ ಗಾತ್ರ ಏನಾಗ್ಯದ? ಚಿಕ್ಕದು, ಅತಿ ಚಿಕ್ಕದಲ್ಲ, ಬರೇ ಚಿಕ್ಕದಷ್ಟೇ, ಚಿಕ್ಕದು. ಎಲ್ಲಿ ಮುಡಿದಾಗ ಅತಿ ಚಿಕ್ಕದಾಗ್ತದ? ಸಂಗಮ ಬಿಂಬಿನ ಮೇಲೆ ಮುಡಿತಂದ್ರ ಅತಿ ಚಿಕ್ಕದಾಗ್ತದ. ಯಾವಾಗ್ಲೂ ಎಲ್ಲಿ ಮುಡ್ತದ? ಮಸೂರದ ಎಡಭಾಗದಲ್ಲಿ, ಮಸೂರದ ಹಿಂಭಾಗದಲ್ಲಿ ಮುಡ್ತದ. ಹಾಗಾದ್ರೆ ವಸ್ತುವಿನ ಪ್ರತಿಬಿಂಬದ ಸ್ವಭಾವ, ವಸ್ತುವಿನ ಪ್ರತಿಬಿಂಬದ ಇದು ವಸ್ತುವಿನ ಪ್ರತಿಬಿಂಬದ ಸ್ವಭಾವ, ಸ್ವಭಾವ ಏನದ್ರಿ? ನೇರ. ಏನದ್ರಿ ಇದು? ನೇರ ಅದನ? A dash B dash A B, ವಸ್ತು A B A dash B dash ನೇರವಾಗಿ ಅದನ, ನೇರ ಮತ್ತು ಮಿಥ್ಯ ಪ್ರತಿಬಿಂಬ. ನೇರ ಮತ್ತು ಮಿಥ್ಯ. ಪೀನ ಮೊಸರುಗಳ ಪ್ರತಿಬಿಂಬ ರಚನೆ ನೋಡಿದೆವು. ಪೀನ ಮೊಸರುಗಳ ಪ್ರತಿಬಿಂಬ ರಚನೆಗಳಲ್ಲಿ ಏನೈತ್ರಿ? ಯಾವಾಗಲೂ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಇತ್ತು. ಆದ್ರೆ ಇಲ್ಲಿ ಏನ್ ಕಾಣಿಸ್ತಾ ಇದೆ? ನೇರ ಮತ್ತು ಮಿಥ್ಯ ಪ್ರತಿಬಿಂಬ. ಯಾವಾಗ್ಲೂ ಪ್ರತಿಬಿಂಬದ ಗಾತ್ರ ಏನಾಗಿರ್ತದೆ? ಚಿಕ್ಕದಾಗಿರ್ತದ. ಯಾವಾಗ ಏನಾಗಿರ್ತದೆ? ಚಿಕ್ಕದಾಗಿರ್ತದ. ಇಲ್ಲಿ ಎರಡೇ ರೇಖಾನಕ್ಷೆಗಳು ಬರ್ತಾವ, ಎರಡೇ ರೇಖಾನಕ್ಷೆಗಳು ಬರ್ತಾವ. ಇಷ್ಟು ಏನಪ್ಪಾ ಅಂದ್ರ ಪೀನ ಮೊಸರ ಮತ್ತು ನಿಮ್ನ ಮೊಸರುಗಳ ಪ್ರತಿಬಿಂಬಗಳ ರಚನೆ, ಪ್ರತಿಬಿಂಬಗಳ ಸ್ಥಾನ, ಪ್ರತಿಬಿಂಬಗಳ ಸ್ವಭಾವ, ಪ್ರತಿಬಿಂಬಗಳ ಗಾತ್ರವನ್ನ ಇಲ್ಲಿವರೆಗೆ ತಿಳ್ಕೊಂಡಿದೆವು. ಹಾಗಾದ್ರೆ ಮುಂದೆ ಹೋಗೋಣಂತ. ಈ ಮ- ಗೋಳಿಯ ಮೊಸರುಗಳಲ್ಲಿ ಏನದವ್ರಿ? ಸಾಂಪ್ರದಾಯಿಕ ಸಂಕೇತಗಳು ಅಂತ.